ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ನಲವತ್ನಾಲ್ಕು. ಎಂದೋ ಎಲ್ಲ ನಿರ್ಧಾರವಾಗಿರುತ್ತದೆ. ಭದ್ರಾವತಿಯ ಗುರು ಭಕ್ತರೊಬ್ಬರಿಗೆ ಗುರುನಾಥರು ಫೋನಾಯಿಸಿದರು. ನೀಲಕಂಠರಾವ್, ನಿಮ್ಮ ಮನೆಗೆ ಎರಡು ಶಿವಲಿಂಗಗಳು ಬರುತ್ತದೆ. ಅದಕ್ಕೆ ನಿಮ್ಮ ಮನೆಯಲ್ಲಿ ಮೊದಲು ಪೂಜೆಯಾಗಬೇಕು. ಬಂದವರಿಗೆ ಒಂದು ಚೂರು ತಣ್ಣಗೆ ಮಾಡಿ ಕೂಡಲೇ ಕಳುಹಿಸಿಕೊಡಬೇಕು. ಗುರುನಾಥರು ಫೋನ್ ಮಾಡಿ ಬಿಟ್ಟರು. ಅವರು ಪರೀಕ್ಷಿಸುವ ರೀತಿಯೇ ವಿಚಿತ್ರ. ಅಂಗಡಿಯಲ್ಲಿ ಅಪ್ಪ ಮಗ ಇಬ್ಬರು ಅದೇ ತಾನೇ ಬಾಗಿಲು ತೆರೆದಿದ್ದರು. ಇದರ ಜೊತೆಗೆ ಅವರ ಸಂಬಂಧಿಗಳ ಮರಣದ ಸೂತಕವೂ ಇವರಿಗಿತ್ತು. ಮನಸ್ಸು ಒಂದು ಕ್ಷಣ ಡೋಲಾಯಮಾನವಾಯಿತು. ಆಗುವುದಿಲ್ಲ ಗುರುಗಳೇ, ಹೀಗೆ ನಮಗೆ ಮೈಲಿಗೆ ಎಂದು ಹೇಳಿಬಿಡೋಣವೇ ಎಂದು ಯೋಚಿಸುತ್ತಿದ್ದಂತೆ ಗುರುವಾಣಿಯೊಂದು ಥಟ್ಟನೆ ನೆನಪಿಗೆ ಬಂದಿತು. ಮೈಲಿಗೆ ಯಾರಿಗಯ್ಯ? ಈ ದೇಹಕ್ಕೋ ಮನಸ್ಸಿಗೋ ಆಡುವ ಮಾತಿಗೋ? ಮತ್ತೆ ಕ್ಷಣಾರ್ಧದಲ್ಲಿ ಅಂಗಡಿಯ ಬಾಗಿಲು ಹಾಕಿ ಮನೆಗೆ ಓಡಿ ಬಂದದ್ದಾಯಿತು. ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸುವುದರಲ್ಲಿ ಎರಡು ಶಿವಲಿಂಗಗಳು ಮನೆಗೆ ಬಂದವು. ಹತ್ತು ಹದಿನೈದು ಜನ ಭಕ್ತರಿದ್ದರು. ಎಲ್ಲ ಮರೆತು ಗುರುವನ್ನು ನೆನೆಯುತ್ತಾ ಭಕ್ತಿಭಾವದಿಂದ ಆ ಶಿವಲಿಂಗಗಳಿಗೆ ಪೂಜೆ ಮಾಡಿ ಬಂದವರಿಗೆಲ್ಲ ಯತ್ಕಿಂಚಿತ್ ಸತ್ಕರಿಸಿ ಗುರುಗಳು ಹೇಳಿದಂತೆ ಬೀಳ್ಕೊಡಲಾಯಿತು. ಮುಂದೆ ಆ ಶಿವಲಿಂಗಗಳಲ್ಲಿ ಒಂದು ಬಾಣಾವರದಲ್ಲಿ ಮತ್ತೊಂದು ಅರಸೀಕೆರೆಯಲ್ಲಿ ಪ್ರತಿಷ್ಠಾಪಿಸಿದರು. ಹೀಗೆ ಗುರುನಾಥರು ನಮ್ಮನ್ನು ಪರೀಕ್ಷಿಸಲು, ಉದ್ಧಾರ ಮಾಡಲು ಹಲವು ಬಾರಿ ಇಂತಹ ಸದಾವಕಾಶಗಳನ್ನು ನಮಗೆ ಕಲ್ಪಿಸಿದ್ದಾರೆ. ಅದು ನಮ್ಮ ಪುಣ್ಯ. ಭಗವಂತನನ್ನು ಪೂಜಿಸಲು ದೇವಾಲಯಕ್ಕೆ ಎಲ್ಲ ಹೋಗುವುದು ವಾಡಿಕೆಯಾದರೆ ಗುರುನಾಥರು ನಮ್ಮ ಮನೆಯ ಬಾಗಿಲಿಗೆ ಎರಡೆರಡು ಶಿವಲಿಂಗಗಳನ್ನು ಕಳಿಸಿ ಪೂಜಿಸುವ ಸದಾವಕಾಶ ಒದಗಿಸಿದ್ದಕ್ಕೆ ನಾವೆಷ್ಟು ಋಣಿಗಳಾಗಿದ್ದರೂ ಸಾಲದು. ಮುಂದೆ ಇದೇ ಮನೆಯಲ್ಲಿ ಗುರುವರ್ಯರೊಬ್ಬರ ಸಮಾಧಿಯೂ ನಿರ್ಮಾಣವಾಗಿ ಇಂದೊಂದು ಮನೆಯೆಲ್ಲ ದೇಗುಲವಾಗಿ ಬಿಟ್ಟಿದೆ ಈಗ. ಬಹುಶಃ ಗುರುನಾಥರಿಗೆ ಎರಡು ಸಾವಿರದ ಎಂಟರಲ್ಲೇ ಎರಡು ಸಾವಿರದ ಹದಿನೈದರಲ್ಲಿ ಕಾರ್ಯ ತಿಳಿದಿತ್ತೇನೋ ಎನ್ನುತ್ತಾರೆ ಗುರುನಾಥರನ್ನು ಭಕ್ತಿ ಭಾವದಿಂದ ಸ್ಮರಿಸುತ್ತಾ ನೀಲಕಂಠರಾಯರು. ನಾನು ಹೇಳುವವರೆಗೆ ಹೇಳಕೂಡದು. ಗುರುಭಕ್ತರೊಬ್ಬರಿಗೆ ಹತ್ತಿರದಲ್ಲೇ ಇರುವ ಮದುವೆಯ ಕರೆಯೋಲೆಯನ್ನು ಹಂಚುವ ಗುರುತರ ಜವಾಬ್ದಾರಿಯನ್ನು ಅವರ ಮನೆಯವರು ವಹಿಸಿದ್ದರು. ಬೆಳಗ್ಗಿನ ಹತ್ತಕ್ಕೆಲ್ಲ ಮನೆಯಿಂದ ಹೊರಟ ಆ ಭಕ್ತರು ಅವರ ಸೋದರತ್ತೆಯವರು ಗುರುನಾಥರಿಗೆ ಮೊದಲು ಆಹ್ವಾನ ಪತ್ರಿಕೆ ನೀಡಿ ಹೊರಡುವುದೆಂದು ಸಖರಾಯ ಪಟ್ಟಣದ ಗುರುನಾಥರ ಬಳಿ ಬಂದರು. ಗುರುಸ್ಥಾನಕ್ಕೆ ಬರುವುದಾಗಲಿ ಅಲ್ಲಿಂದ ಹೊರಡುವುದಾಗಲಿ ಎಲ್ಲ ಗುರುವಿನಿಚ್ಛೆಯಂತೆಯೇ ನಡೆಯುವುದು. ಬಂದ ಆ ಹೆಣ್ಣು ಮಕ್ಕಳ ಪ್ರಕಾರ ಗುರುವಿಗೆ ಆಹ್ವಾನ ಪತ್ರಿಕೆ ನೀಡಿ ನಮಸ್ಕಾರ ಮಾಡಿ ಬಿಟ್ಟರೆ ಮುಗಿಯಿತು. ಅಲ್ಲಿಂದ ಹೊರಡಬಹುದೆಂದು ಭಾವನೆ. ಜೊತೆಗೆ ಇನ್ನೂ ಅನೇಕ ಕಡೆ ಕಡೂರು, ಅರಸೀಕೆರೆಯ ಮನೆಗಳಿಗೆಲ್ಲ ಅಂದೇ ಪತ್ರಿಕೆ ಕೊಡುವ ಜವಾಬ್ದಾರಿಯಿತ್ತು. ಅದರ ಆತಂಕ ಬೇರೆ. ಆ ಹೆಣ್ಣು ಮಗಳು ಗುರುಗಳ ಮನೆಯಲ್ಲಿ ಕುಳಿತವರು ಬರುತ್ತೀನಿ ಎಂದು ಎದ್ದಾಗ, ಏಳಬೇಡಿ, ನಾನು ಹೇಳುವವರೆಗೆ ಅಲ್ಲೇ ಕುಳಿತಿರಿ, ಎದ್ದರೆ ಏನಾಗುತ್ತದೆಂದು ನಿಮ್ಮ ಸೋದರಳಿಯನ್ನ ಕೇಳಿರಿ ಎಂದು ಬಿಟ್ಟರು. ಗುರುಗಳು ಮನಸ್ಸು ಮಾಡಿದರೆ ಯಾವ ಕೆಲಸ ಏನು ಮಹಾ. ಜೊತೆಗೆ ನಿಮ್ಮ ಮನೆಯಲ್ಲಿ ಮದುವೆ ಸುಖವಾಗಿ ನಡೆಯಲು ವೀಣಾ ವಾದನವನ್ನು ಕೇಳಿರಿ ಎಂದಿದ್ದರು ಗುರುನಾಥರು. ಎರಡು ಗಂಟೆಯಾದರೂ ಅವರಿಲ್ಲಿಯೇ ಇರುವುದನ್ನು ಅರಿತ ಮನೆಯವರು, ನೀವು ಹೀಗೆ ಮಾಡಿದರೆ ಎಲ್ಲ ಆದಂತೆ ಎಂದು ವ್ಯಂಗ್ಯವಾಡಿದರು. ಮುಂದೆ ಗುರುವಿನಾಜ್ಞೆಯಂತೆ ಅವರು ಹೊರಟಾಗ ಮೂರು ಗಂಟೆ. ಕಡೂರು, ಬೀರೂರು, ಅರಸೀಕೆರೆಯ ಎಲ್ಲ ಕರೆಗಳನ್ನು ಮುಗಿಸಿಕೊಂಡು ಅವರು ಸುಖವಾಗಿ ರಾತ್ರಿ ಹನ್ನೊಂದಕ್ಕೆ ಊರು ತಲುಪಿದರು. ಚಿಕ್ಕಮಗಳೂರಿನಂತಹ ಊರಿನಲ್ಲಿ ವೀಣಾವಾದಕರನ್ನು ಎಲ್ಲಿ ಹುಡುಕಿ ತರುವುದು? ಮನೆಯವರು ವೀಣಾವಾದನ ಕೇಳಬೇಕಲ್ಲ ಎಂದು ಚಿಂತಿಸುತ್ತಾ ಟಿವಿ ಹಾಕಿದರೆ ಅದರಲ್ಲಿ ವೀಣಾವಾದನವೇ ಬರುತ್ತಿತ್ತಂತೆ. ಸಮಯದ ಮೇಲೆ ನಿಮ್ಮ ಹಿಡಿತವಿದೆ ಎಂಬುದು ಸುಳ್ಳು. ಎಲ್ಲವನ್ನೂ ಗುರುನಾಥರೇ ನಿರ್ಧರಿಸುವಾಗ ಎಲ್ಲ ಸಕಾಲದಲ್ಲಿ ಸಾಗುತ್ತಿದ್ದಿತು. ಗುರುನಾಥರ ಶಿಷ್ಯರೊಬ್ಬರು ಎಲ್ಲ ಸಮಯಕ್ಕಾಗಬೇಕು ಎಂದು ಹೇಳುತ್ತಿದ್ದಾಗ ಗುರುನಾಥರು ನಗುತ್ತಾ, ಸಮಯ ಮುಹೂರ್ತಗಳು ಯಾರ ಕೈಲಿದೆ? ಎಲ್ಲ ನಮ್ಮ ಭ್ರಮೆ, ಎಲ್ಲವೂ ಎಂದೋ ಪೂರ್ವ ನಿರ್ಧಾರವಾಗಿರುತ್ತದೆ. ನಾವದಕ್ಕೆ ಬದ್ಧರಾಗಿ ನಡೆಯುವುದಷ್ಟೇ ನಮ್ಮ ಕೆಲಸ ಎನ್ನುತ್ತಿದ್ದ ಮಾತನ್ನಿಲ್ಲಿ ಸ್ಮರಿಸಬಹುದು. ಗುರುನಾಥರ ಮತ್ತಷ್ಟು ಸತ್ಸಂಗಕ್ಕಾಗಿ ನಾಳೆ ಬರುವಿರಲ್ಲ ಮಿತ್ರರೇ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.